ಲಿಂಗಸುಗೂರು ತಾಲೂಕಿನ ನಾನಾ ಅಂಗನವಾಡಿಗಳಿಗೆ ಇತ್ತೀಚೆಗೆ ತಾತ್ಕಾಲಿಕ ನೇಮಕಾತಿ ಮಾಡಿರುವ ಆದೇಶಗಳಲ್ಲಿ ಬಹಳಷ್ಟು ಗೊಂದಲದಿಂದ ಕೂಡಿವೆ ಮತ್ತು ಅರ್ಹರಿಗೆ ಕೆಲಸ ಸಿಗದೆ ಅನ್ಯಾಯವಾಗಿದೆ. ಕೂಡಲೇ ನೇಮಕಾತಿ ಆದೇಶ ವಾಪಸ್ಸು ಪಡೆಯಬೇಕೆಂದು ದಲಿತ ಸಂಘರ್ಷ ಸಮಿತಿ ಭೀಮಘರ್ಜನೆ ತಾಲೂಕು ಅಧ್ಯಕ್ಷ ಬಸವರಾಜ ಮರಳಿ ಆಗ್ರಹಿಸಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಖಾಲಿ ಇದ್ದ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರ ಹುದ್ದೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನೇಮಕಾತಿಗೆ ಆನ್ಲೈನ್ ಮೂಲಕ ಅರ್ಜಿ ಕರೆಯಲಾಗಿತ್ತು. ಅದರಂತೆ ಅನೇಕರು ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿ ಸಲ್ಲಿಸಿದವರು ಹಾಗೂ ನೇಮಕಾತಿ ಆದವರು ಯಾರು ಎಂಬುದರ ಗೊಂದಲವಿದೆ. ಇದರ ಜೊತೆಗೆ ಸಿಡಿಪಿಒರವರು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಿದ್ದು, ಇದರಲ್ಲಿ ಬಹಳ ಗೊಂದಲ, ಅಕ್ರಮಗಳು ಜರುಗಿವೆ. ಕೂಡಲೇ ಸಿಡಿಪಿಒ ರವರು ತಾತ್ಕಾಲಿಕ ಆಯ್ಕೆ ಪಟ್ಟಿ ರದ್ದು ಮಾಡಬೇಕು, ಅರ್ಹರಿಗೆ ಅವಕಾಶ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮೌನೇಶ್ ನಾಯಕ್, ನಾಗರಾಜ್ ಅಲ್ಕಾವಟಗಿ, ಹನುಮಂತ ನಾಗರಾಳ್, ಬಸವರಾಜ್ ಮೇಗಳಮನೆ ಸೇರಿ ಇನ್ನಿತರರು ಇದ್ದರು. Bureau report, Vikas news Kannada.
Lingsugur ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಖಾಲಿ ಇರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಸಹಾಯಕರ ಹುದ್ದೆಗಳ ನೇಮಕಾತಿಯಲ್ಲಿ ಸ್ವಲ್ಪ ಅವ್ಯವಹಾರ ಆಗಿರ್ತಕ್ಕಂಥದ್ದು ಕಂಡು ಬಂದದ. ಆ ವಿಷಯನ ಈಗ ಈ ಪತ್ರಿಕಾಗೋಷ್ಠಿ ಮೂಲಕ ಹೇಳ ಹೇಳಕ್ ಬರ್ತೀವಿ. ಮೊದಲನೇದಾಗಿ ಹೇಳ್ಬೇಕಂತಂದ್ರೆ, ಈಗ ಸುಮಾರು ಎರಡು ಮೂರು ವರ್ಷಗಳಿಂದ ಇದ್ದಾನೆ. ಬಟ್ ಮೂರು ಕಿಲೋಮೀಟರ್ ಒಳಗಿದ್ರೆ ಮಾತ್ರ ಕೊಡ್ಬೇಕಂತ ಸರ್ಕಾರದ ಆದೇಶ, ಸೇವಾ ಬಡ್ತಿ ಕೊಡ್ಬೇಕಂತ. ಈತ ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್ ಇದು ಇಲಾಖೆಯವರು, ಪಿ ಡಬ್ಲ್ಯೂ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಇದ್ರೂ ಸಹ ಅವ್ರಿಗೆ ಸೇವಾ ಬಡ್ತಿ ಕೊಟ್ಟಿದ್ದಾರೆ. ಇದು ನಿಯಮ ಉಲ್ಲಂಘನೆ, ಸೇವಾ ಬಡ್ತಿ ಮುಂಬಡ್ತಿ ಸೇವಾ ಉಲ್ಲಂಘನೆ ಅಂತಂದ್ರೆ ವಿಧವರಿಗೆ ಕೊಡಬೇಕು, ಅಂಗವಿಕಲರಿಗೆ ಕೊಡಬೇಕು, ಆಮ್ಯಾಗ ಮಾಜಿ ದೇವದಾಸ್ ಮಕ್ಕಳಿಗೆ ಕೊಡಬೇಕು, ಆಮ್ಯಾಗ ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂಥ, ಆಸಿಡ್ ದಾಳಿಗೆ ಒಳಪಟ್ಟಿರ್ತಕ್ಕಂಥ ಅಂಥವ್ರಿಗೆ ಕೊಡಬೇಕು. ಅಂಥದ್ದೆಲ್ಲ ಕಡೆಗಣಿಸ್ಬಿಟ್ಟು ಸುಮ್ಮನೆ ಮಾರ್ಕ್ಸ್ ನೋಡ್ಬಿಟ್ಟು ಮಾರ್ಕ್ಸ್ ನೋಡ್ಬಿಟ್ಟು ಮಾಡ್ತೀವಿ ಅಂತ ಏನೋ ಹೇಳ್ತಾರೆ ಅವರು. ಅಷ್ಟು ಪರ್ಸೆಂಟೇಜ್ ಇದೆ, ಇದು ಇದೆ ಅಂತ ಹೇಳ್ತಾರೆ. ಬಟ್ ಅರ್ಜಿಗಳಿಗೆ ಆನ್ಲೈನ್ ಮುಖಾಂತರ ಕರೆದಿಂದ ಭಾಳಷ್ಟು ಗೊಂದಲಾಗಿದೆ. ಈಗ ಮೊನ್ನೆ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಕರೆದ ಮೇಲೆ ಅವು ಅಪ್ಲೋಡ್ಗಳು ಅರ್ಜಿನೇ ತೊಗೊಂಡಿಲ್ಲ ಅಂತ ಆಲ್ಮೋಸ್ಟ್ ಆಲ್. ಈಗ ಅರವತ್ತು ಅರ್ಜಿಗಳು ಸಲ್ಲಿಸಿದಾರೆ ಅಂತಂದ್ರೆ ಅಲ್ಲಿ ಮೂವತ್ತು ತೋರಿಸದಂತೆ. ಇನ್ನು ಮೂವತ್ತು ಯಾಕೆ ಬಂದಿಲ್ಲ ಅಂತ ಮತ್ತೆ ಪರಿಪೂರ್ಣವಾಗಿ ತುಂಬ್ರಿ ಅಂತ ಹೇಳ್ಬಿಟ್ಟು ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ಐದನೇ ತಾರೀಕು ಅವ್ರು ಮತ್ತೆ ಆದೇಶ ಮಾಡಿದ್ದಾರೆ, ಯಾವ ತುಂಬಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಆ ಮಾಹಿತಿಯನ್ನ ಜನಗಳಿಗೆ ತಿಳಿಸಿಲ್ಲ. ಅರ್ಜಿ ಹಾಕಿದಂಥವ್ರಿಗೆ ಪ್ರತಿಯೊಂದು ತಿಳಿಸ್ಬೇಕು, ಅವ್ರು ತಿಳಿಸಿಲ್ಲ. ತಿಳಿಸಾದ ಕಾರಣಕ್ಕೆ ಅವ್ರಿಗೆ ಗೊತ್ತಿಲ್ಲ. ಗೊತ್ತ.
ಸಹಾಯಕಿ ಮತ್ತು ವರ್ಕರ್ ಎರಡು ಹುದ್ದೆಗಳನ್ನು ಖಾಲಿ.
ಕಾಲ್ಫಾರ್ಮ್ ಮಾಡಿದ್ದು. ಅದರಲ್ಲಿ ಕೇವಲ ಮೂರು ಮಾತ್ರ ನಾಲ್ಕು ಅರ್ಜಿ ಬಂದಿದೆ ಅಂತ ಸುಳ್ಳು ಹೇಳಲಾಗುತ್ತಿದೆ. ಬಟ್ ಅದರಲ್ಲಿ ಸತ್ಯಾಂಶ ಏನಿದೆ ಅಂತ ಗೊತ್ತಾಗ್ತಿಲ್ಲ. ನಮ್ಮಲ್ಲಿ ಎಲ್ಲ ದಾ- ದಾಖಲಾತಿಗಳು ಇದಾವೆ. ಸುಮಾರು ಜನ ಹಾಕಿದ್ದು ರಿಸೀವ್ಡ್ ಇದಾವೆ. ಈ ಸೈನ್ ಕಂಪಲ್ಸರಿ ಈ ಸೈನ್ ಮಾಡಿದ್ದಾರೆ. ಕೆಲವೊಂದು ಮಾತ್ರ ರಿಟರ್ನ್ ಬಂದಿದ್ವು ಅಪ್ಲಿಕೇಶನ್ಗಳಲ್ಲಿ. ಅವನು ಕೂಡ ರಿಟರ್ನ್ ಹಾಕಿದ್ರು ಕೂಡ ಯಾವ ಅಪ್ಲಿಕೇಶನ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ವಿಧವೆಗೆ ಆದ್ಯತೆ ಕೊಡಬೇಕಾಗಿತ್ತು. ಆ, ಮತ್ತೆ ಸಹಾಯಕಿ ಹುದ್ದೆಗೆ ಮತ್ತೆ.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ VIKAS NEWS KANNADA ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ತೀನಿ.